ನಮಸ್ಕಾರ, ಉತ್ತರ ಕರ್ನಾಟಕ ನ್ಯೂಸ್ನ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಹನುಮಂತ್ ದೇಶ್. ಕರ್ನಾಟಕ ರಾಜ್ಯೋತ್ಸವದ ದಿನ ಚಾಚು ತಪ್ಪದೆ ಕಮಂಗಿ ಎಂಇಎಸ್ನವರು ಸಂಪ್ರದಾಯವನ್ನ ಪಾಲಿಸಿಕೊಂಡು ಬಂದಿದ್ದಾರೆ. ಮಹಾರಾಷ್ಟ್ರ ಏಕೀಕರಣ ಸಮಿತಿ ಅಂದ್ರೆ ಎಂಇಎಸ್ ಈ ಬಾರಿಯೂ ಕೂಡ ಕರಾಳ ದಿನವನ್ನು ಆಚರಿಸಿ ಕನ್ನಡಿಗರನ್ನ ಹೆದರಿಸುವ ವ್ಯರ್ಥ ಪ್ರಯತ್ನ ಮಾಡಿದೆ. ಬೆಳಗಾವಿ ಮಹಾರಾಷ್ಟ್ರಕ್ಕೆ ಸೇರಿದ್ದು ಅಂತ ಗಂಟಲು ಹರ್ಕೊಂಡು ಘೋಷಿಸುವ ಪರಿಪಾಠ ಈ ಬಾರಿಯೂ ಕೂಡ ಮುಂದುವರಿಸಿದೆ. ಆದರೆ ನಾಡದ್ರೋಹಿ ಜೊತೆ ರಾಜ್ಯದ ಪೊಲೀಸ್ ಅಧಿಕಾರಿಯೊಬ್ಬರು ಸೆಲ್ಫಿ ತೆಗೆಸ್ಕೊಂಡು ಸಂಭ್ರಮಿಸಿದ್ದಾರೆ. ಈ ಮೂಲಕ ತಾವು ಅನ್ನ ತಿಂತಿರುವ ಕರ್ನಾಟಕಕ್ಕೂ ಕನ್ನಡಿಗರ ಭಾವನೆಗೂ ಧಕ್ಕೆಯನ್ನ ತಂದಿದ್ದಾನೆ ಆ ಪೊಲೀಸ್ ಅಪ್ಪ. ನಾಡದ್ರೋಹಿಯ ಜೊತೆ ಪೊಲೀಸ್ ಇಲಾಖೆ ಅಧಿಕಾರಿ ಸೆಲ್ಫಿ ತಗೊಂಡಿದ್ದಾರೆ. ಕರ್ನಾಟಕ ರಾಜ್ಯೋತ್ಸವದ ದಿನ ಕರಾಳ ದಿನಾಚರಣೆ ಆಚರಿಸಿ ಕರ್ನಾಟಕದ ವಿರುದ್ಧ ಘೋಷಣೆ ಕೂಗುವ ಎಂಇಎಸ್ ಪುಂಡರ ಜೊತೆ ಪೊಲೀಸ್ ಅಧಿಕಾರಿಯೊಬ್ಬರು ಸೆಲ್ಫಿ ತೆಗೆದುಕೊಂಡು ಸಂಭ್ರಮಿಸಿದ್ದಾರೆ. ಎಂಇಎಸ್ ನಾಯಕ ಶುಭಂ ಶಳ್ಕೆ ಜೊತೆ ಬೆಳಗಾವಿಯ ಮಾಳ್ ಮಾರುತಿ ಠಾಣಾ ಸಿಪಿಐ ಜೆಎಂ ಕಾಲಿಮಿರ್ಚಿ ಅನ್ನೋರು ಸೆಲ್ಫಿಯನ್ನ ತೆಗೆಸ್ಕೊಂಡಿದ್ದಾರೆ. ಪರಮೇಶ್ವರ್ ಸಾಹೇಬ್ರೆ, ನಿಮ್ಮ ಇಲಾಖೆಯ ಅಧಿಕಾರಿಯನ್ನ ಅಮಾನತ್ ಯಾವಾಗ ಮಾಡ್ತೀರಾ? ಶುಭಂ ಶೆಳ್ಕೆ ಈ ನಾಡಿಗಾಗಿ ಕೊಟ್ಟಂತ ಕೊಡುಗೆ ಏನು? ಕನ್ನಡಿಗರ ತೇಜೋವಧೆ ಮಾಡುವುದು, ಕನ್ನಡಿಗರನ್ನ ಹೆದರಿಸುವುದು, ಕನ್ನಡಿಗರನ್ನ ಬೆದರಿಸುವುದು, ಕನ್ನಡದ ಅನ್ನ ನೀರು ಎಲ್ಲವನ್ನ ಅನುಭವಿಸುವಂತಹ ಶುಭಂ ಶೆಳ್ಕೆ ಕನ್ನಡಿಗಕ್ಕೆ ದ್ರೋಹವನ್ನ ಬಗಿತಾನೆ. ನಾಡದ್ರೋಹಿಯ ಜೊತೆ ನಿಮ್ಮ ಇಲಾಖೆಯ ಸಿಪಿಐ ಸೆಲ್ಫಿ ತಗೋತಾನೆ ಅಂದ್ರೆ ಏನು ಸ್ವಾಮಿ ಇದು? ಪರಮೇಶ್ವರ್ ಸಾಹೇಬ್ರೆ, ಯಾವಾಗ ಕ್ರಮ ಹಾಗಿದ್ರೆ? ಜೆಎಂ ಕಾಲ್ಮಿರ್ಚಿಯ ವಿರುದ್ಧ ಕ್ರಮ ಯಾವಾಗ ಹಾಗಿದ್ರೆ? ಪರಮೇಶ್ವರ್ ಸಾಹೇಬ್ರೆ, ಇದನ್ನ ತಾವು ಕೂಡಲೇ ಗಮನಕ್ಕೆ ತಗೊಳ್ಬೇಕು. ಕರ್ನಾಟಕ ರಾಜ್ಯೋತ್ಸವವನ್ನ ಖಂಡಿಸಿ ಎಂಇಎಸ್ ನಾಯಕರು ನಮ್ಮ ರಾಜ್ಯದಲ್ಲಿ ಉಳಿದುಕೊಂಡು ಕರಾಳ ದಿನಾಚರಣೆಯನ್ನ ಮಾಡ್ತಾರೆ. ಈ ವೇಳೆ ಬೆಳಗಾವಿ ನಗರದ ಸಂಭಾಜಿ ಮೈದಾನದಲ್ಲಿ ಎಂಇಎಸ್ ಪುಂಡ ಶುಭಂ ಶೆಳ್ಕೆ ಜೊತೆ ಮಾಳ್ ಮಾರುತಿ ಪೊಲೀಸ್ ಠಾಣೆಯ ಸಿಪಿಐ ಜೆಎಂ ಕಾಲಿ ಮಿರ್ಚಿ ಸೆಲ್ಫಿಯನ್ನ ತೆಗೆಸಿಕೊಂಡಿದ್ದಾರೆ. ನೋಡಿ, ಎಂಇಎಸ್ ಪುಂಡ ಶುಭಂ ಶೆಳ್ಕೆ ಜೊತೆ ಸೆಲ್ಫಿ ತೆಗೆದುಕೊಂಡಂತ ಮಾಳ್ ಮಾರುತಿ ಸಿಪಿಐ ನಡೆಗೆ ರಾಜ್ಯದಾದ್ಯಂತ ಆಕ್ರೋಶ ವ್ಯಕ್ತವಾಗಿದೆ. ಕರ್ನಾಟಕ ರಾಜ್ಯೋತ್ಸವದ ವಿರುದ್ಧ ಕರಾಳ ದಿನಾಚರಣೆ ಮಾಡ್ತಿದ್ದವರ ಜೊತೆಗೆ ಸೆಲ್ಫಿ ತೆಗೆದುಕೊಂಡಂತ ಕಾಲ್ಮಿರ್ಚಿ ವಿರುದ್ಧ ಕನ್ನಡಿಗರು ಇದೀಗ ಕೆರಳಿದ್ದಾರೆ. ಭಾಷಾ ಸಾಮರಸ್ಯ, ಶಾಂತಿ ಭಂಗ, ಕಾನೂನು ಸುವ್ಯವಸ್ಥೆಯನ್ನ ಸೇರಿ ಹಲವು ಪ್ರಕರಣಗಳಲ್ಲಿ ಆರೋಪಿಯಾಗಿರುವಂತ ಶುಭಂ ಶೆಳ್ಕೆ ಜೊತೆ ಸೆಲ್ಫಿ ತೆಗೆಸಿಕೊಂಡು ಕರ್ನಾಟಕಕ್ಕೆ ದ್ರೋಹವನ್ನ ಬಗ್ದಿದ್ದಾರೆ.
ಕರ್ನಾಟಕದ ಅನ್ನ ತಿಂದು ನಾಡದ್ರೋಹಿ ಜೊತೆ ಸೆಲ್ಫಿ ತೆಗೆಸ್ಕೊಳ್ಳುವ ಸಂಭ್ರಮಿಸುವ ಅಗತ್ಯವಿತ್ತ ಹಾಗಿದ್ರೆ ಆ CPIಗೆ? ಸಾರ್ವಜನಿಕರೀಗ ಪ್ರಶ್ನೆಯನ್ನ ಮಾಡ್ತಿದ್ದಾರೆ ಪೊಲೀಸ್ ಇಲಾಖೆಗೆ. ಪೊಲೀಸ್ ಇಲಾಖೆ, ಗೃಹ ಇಲಾಖೆ ಇದಕ್ಕೇನು ಸ್ಪಷ್ಟನೆ ಕೊಡುತ್ತೆ ಕಾದ್ ನೋಡೋಣ. ಇದ್ರ ಜೊತೆಗೆ ಇನ್ನು ನಿಷೇಧದ ನಡುವೆ ಕೂಡ MES ನಾಯಕ ಶುಭಂ ಶೆಳ್ಕೆ ಬೆಳಗಾವಿಯಲ್ಲಿ ಕರಾಳ ದಿನವನ್ನ ಆಚರಿಸಬೇಕು ಅಂತ ಶತ ಯತ್ನ ಪಟ್ಟರು, ಕನ್ನಡಿಗರನ್ನ ಹೆದರಿಸುವ ಯತ್ನ ಪಟ್ಟರು. ನಾನು ಒಂದು ಮಾತನ್ನ ಸ್ಪಷ್ಟವಾಗಿ ಹೇಳ್ತೀನಿ MES ನಾಯಕರಿಗೆ, MES ನಾಯಕರೇ, ನಿಮ್ಮ ತಂದೆಂದರು ಕೂಡ ಬೆಳಗಾವಿ ನಮಗೆ ಬೇಕಂತ ಹೋರಾಟ ಮಾಡಿದ್ರು ಸಿಗಲಿಲ್ಲ, ನೀವು ಮಾಡ್ತಾ ಇದ್ದೀರಾ ಸಿಗಲ್ಲ. ಮುಂದೆ ನಿಮ್ಮ ಮಕ್ಕಳು ಮಾಡಿದ್ರು ಕೂಡ ಬೆಳಗಾವಿ ಎಂದೂ ನಿಮ್ಮ ವಶ ಆಗಲ್ಲ. ಯಾರಪ್ಪಂದು ಏನೂ ಇಲ್ಲ, ಬೆಳಗಾವಿ ನಮ್ಮದೈತಿ, ಬೆಳಗಾವಿ ಮುಂದೆ ನಮ್ದಿರುತ್ತೆ, ಯಾವಾಗಲೂ ನಮ್ದಿರುತ್ತೆ, ಅದು ಕರ್ನಾಟಕದ ಭಾಗವಾಗಿಯೇ ಇರುತ್ತೆ ಹೊರತು ಮಹಾರಾಷ್ಟ್ರದ ಭಾಗವಾಗಲಿಕ್ಕೆ ಸಾಧ್ಯವಿಲ್ಲ. ಸುಮ್ಮನೆ ಕೆಸರಿ ಚಾಟ ಮಾಡಿ ಸುಮ್ಮನೆ ಇಲ್ಲೆಲ್ಲ ಗೊಂದಲವನ್ನು ಸೃಷ್ಟಿ ಮಾಡಬೇಡಿ. ಸುಮ್ಮನೆ ಮನೆಗೆ ಹೋಗಿ ಸುಮ್ಮನೆ ಹೆಂಡತಿ ಮಕ್ಕಳ ಜೊತೆ ಸಂಸಾರ ಮಾಡ್ಕೊಳ್ಳಿ. ಸುಮ್ಮನೆ ಈ ಉದ್ರಿ ಗಿರಾಕಿಗಳನ್ನೆಲ್ಲ ಬಿಟ್ಟು ಬಿಡಿ. ಈ ಉದ್ರಿ ಗಿರಾಕಿ ಮಾಡಿ ಆ ಬೆಳಗಾವಿಯಲ್ಲಿ ಸುಮ್ಮನೆ ಹೆಸರು ಮಾಡ್ಕೊಳ್ಳೋಕೆ ಹೋಗಬೇಡಿ. ಇವುಗಳು ಯಾವುದು ಕೂಡ ಆಗಲ್ಲ. ಸರ್ಕಾರ ಈಗ ಸರ್ಕಾರದ ನಿಲುವುಗಳೆಲ್ಲವೂ ಕೂಡ ಸ್ಪಷ್ಟ ಇದೆ. ಮಹಾರಾಷ್ಟ್ರ ಸರ್ಕಾರ ನಿಲುವು ಸ್ಪಷ್ಟ ಇದೆ, ನಮ್ಮ ಸರ್ಕಾರ ನಿಲುವು ಸ್ಪಷ್ಟವಿದೆ, ಯಾರ್ದವ್ರಿಗೆ ಹಂಚಿಕೆ ಆಗಿದೆ. ಸುಮ್ಮನೆ ನೀವು ಖ್ಯಾತೆ ತೆಗೆದನ್ನ ಬೇಡ. ಸುಮ್ಮನೆ ಮನೆಯಲ್ಲಿ ಬೆಳಗಾವಿಯಲ್ಲಿ ಇರ್ತಾ ಇದ್ದೀರಾ, ರೇಷನ್ ಅಕ್ಕಿ ಬರುತ್ತೆ ಸಿದ್ದರಾಮಯ್ಯ ಸರ್ಕಾರದ್ದು, ಆ ರೇಷನ್ ಅಕ್ಕಿ ತಗೊಂಡು ಆರಾಮಾಗಿ ಊಟ ಮಾಡಿಕೊಂಡು ಮನೆಯಲ್ಲಿರಿ. ಸುಮ್ಮನೆ ಈ ಥರದ್ದು ಮಾಡಿದರೆ ಸಿದ್ದರಾಮಯ್ಯ ಸಾಹೇಬ್ರೆ ಕೂಡಲೇ ಸಂಘಟನೆಯನ್ನು ಬ್ಯಾನ್ ಮಾಡಿ. ಆ RSSನ ಬ್ಯಾನ್ ಮಾಡ್ತೀವಿ, ಅದನ್ನು ಬ್ಯಾನ್ ಮಾಡ್ತೀವಿ, ಇದನ್ನು ಬ್ಯಾನ್ ಮಾಡ್ತೀವಿ ಅಂತ ಹೇಳ್ತಿದ್ದಾರಲ್ಲ, ಮೊದಲು ನಾಡದ್ರೋಹಿ ಕೆಲಸ ಮಾಡುವಂಥ MESಗೆ ಬ್ಯಾನ್ ಮಾಡಿ ತಾಕತ್ತಿದ್ರೆ. ಇಂಥವುಗಳನ್ನು ಏನಕ್ಕೆ ಸಹಿಸ್ತೀರಾ ಸಿದ್ದರಾಮಯ್ಯ ಸಾಹೇಬ್ರೆ? ನಮ್ಮ ನಾಡಿನ ಅನ್ನ ತಿಂದು, ನಮ್ಮ ರಾಜ್ಯದಿಂದ ಬರುವಂಥ ರೇಷನ್ ಅಕ್ಕಿ ಅನ್ನ ತಿಂದು, ನಮ್ಮ ರಾಜ್ಯದ ಸೌಲಭ್ಯಗಳನ್ನು ತಗೊಂಡು, ನಮ್ಮ ರಾಜ್ಯದಲ್ಲಿನ ಶಿಕ್ಷಣವನ್ನು ಪಡೆದು, ನಮ್ಮವರ ವಿರುದ್ಧ, ನಮ್ಮ ಭಾಷಿಕರ ವಿರುದ್ಧ, ನಮ್ಮ ಸಹೋದರರ ವಿರುದ್ಧ ಇವರು ಕಿಡಿಕಾರ್ತಾರೆ, ದ್ವೇಷ ಮನೋಭಾವನೆಯನ್ನು ಬಳಸ್ಕೋತಾರೆ. ಅಂಥವ್ರಿಗೆ ನೀವು ಬೆಂಬಲ ಕೊಡ್ತೀರಿ ಅಂದರೆ ತಪ್ಪಾಗುತ್ತೆ. ಪೊಲೀಸ್ ಇಲಾಖೆಯು ಕೂಡ ಕಠಿಣ ಕ್ರಮ ಜರುಗಿಸಬೇಕು ಮತ್ತು ಆ ಸಂಘಟನೆ ಮುಂದಿನ ನವೆಂಬರ್ ತನಕ ಇರಬಾರ್ದು ಸಿದ್ದರಾಮಯ್ಯ ಅವರೇ. ಎಸ್, ಏನು ಮುಂದಿನ ಸುದ್ದಿ.